Hello everyone, welcome back to our YouTube channel Learning.com.
ಇವತ್ತಿನ ಕ್ಲಾಸಲ್ಲಿ ನಾನು ಸೋಷಲೈಸೇಷನ್ ಮೀನ್ಸ್ ಸಾಮಾಜೀಕರಣ, ಈ ಒಂದು ಚಾಪ್ಟರ್ ರಿಲೇಟೆಡ್ ಥಿಯರಿ ಆದಂತ ecological theory of Bronfenbrenner means ಬ್ರಾನ್ ಫೆನ್ ಬ್ರೆನ್ನರ್ ಅವರ ಪರಿಸರ ಸಿದ್ಧಾಂತ, ಈ ಒಂದು ಸಿದ್ಧಾಂತನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಫಸ್ಟ್ ನಮ್ಗೆ ಈ ಥಿಯರಿಲಿ ಏನಿದೆ ಅಂತ ಅಂದ್ರೆ, ಈಗ ಯಾವ್ದೇ ಒಂದ್ ಮಗು ಆಗಿರ್ಬೋದು, ಆ ಮಗು ಸುತ್ತ ಏನ್ ಎನ್ವೈರ್ನಮೆಂಟ್ ಇರುತ್ತೆ, ಆ ಒಂದ್ ಎನ್ವೈರ್ನಮೆಂಟ್ಗೆ ಇನ್ಫ್ಲೂಯೆನ್ಸ್ ಆಗಿ ಮಗು ಏನ್ ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಆಗುತ್ತಲ್ವಾ, ಸೊ ಅದು ಯಾವ ಯಾವ ಒಂದ್ ಲೆವೆಲ್ ಅಲ್ಲಿ ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಬಾನ್ ಫೆನ್ ಬ್ರೆನ್ನರ್ ಅವರು ಈ ಒಂದ್ ಥಿಯರಿಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಟೋಟಲ್ 5 ಮಾಡೆಲ್ಸ್ ಬರುತ್ತೆ ಆ ಥಿಯರಿಲಿ, ಮೀನ್ಸ್ 5 ಲೇಯರ್ಸ್ ಬರುತ್ತೆ. ಅದಷ್ಟು ಡಿಟೈಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. Next, the changes happening between a child and his environment, how these changes influences child growth and development into a full-fledged human being. ಈಗ ಯಾವುದೇ ಮಗು ಆಗಿರ್ಬೋದು ಅಥವಾ ಹ್ಯೂಮನ್ ಬೀಯಿಂಗ್ಸ್ ತನ್ನ ಸುತ್ತಮುತ್ತ ಏನ್ ಎನ್ವೈರ್ನಮೆಂಟ್ ಇರುತ್ತೆ, ಆ ಒಂದು ಎನ್ವೈರ್ನಮೆಂಟ್ ಆ ಮಗು ಮೇಲೆ ಪ್ರಭಾವ ಬೀರುತ್ತಾನೆ. ಆ ಮಗು ಮೇಲೆ ಪ್ರಭಾವ ಬಿದ್ದಾಗ ಏನಾಗುತ್ತೆ, ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಅನ್ನೋದು ಚೇಂಜಸ್ ಆಗುತ್ತೆ. ಆ ಮಗು ಏನ್ ಮಾಡುತ್ತೆ, ಅದನ್ನ ಫಾಲೋ ಮಾಡುತ್ತೆ, ಇಂಪ್ಯಾಕ್ಟ್ ಆಗುತ್ತೆ ಆ ಮಗು ಮೇಲೆ ಮೇನ್ ಆಗಿ. ಸೊ ಈ ಥಿಯರಮ್ ಫುಲ್ ಡೀಟೇಲ್ ಆಗಿ ಹೇಳೋದು ಇದ್ರ ಬಗ್ಗೆನೆ. ಓಕೆ, ನೆಕ್ಸ್ಟ್, ಮಗುವಿನ ವ್ಯಕ್ತಿತ್ವ ಬೆಳವಣಿಗೆಯಲ್ಲಿ ಸುತ್ತಮುತ್ತಲಿನ ಪ್ರಪಂಚ ಮತ್ತು ಅವರೊಂದಿಗೆ ಮಗುವಿನ ಸಾಮಾಜಿಕ ಸಂಬಂಧಗಳು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದಿದ್ದಾರೆ. ಅಂತಂದ್ರೆ ಮಗುವಿನ ಸುತ್ತಮುತ್ತ ಏನ್ ಎನ್ವೈರ್ನಮೆಂಟ್ ಇರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡಿರುತ್ತೆ ಮಗುವಿನ ಒಂದು ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಅನ್ನೋದನ್ನೇ ಈ ಥಿಯರಿಲಿ ಹೇಳ್ತೀರಾ ಅಂತದ್ದು. Okay, this theory was proposed by Bronfenbrenner. He was an Russian psychologist in 1979. Okay, ಈ ಥಿಯರಿನ ಪ್ರತಿಪಾದಿಸಿದವರು ಯಾರು ಅಂತ ಅಂದ್ರೆ ಬಾನ್ ಫೆನ್ ಬ್ರನ್ನರ್. ಥಿಯರಿ ನೇಮ್ ಪರಿಸರ ಸಿದ್ಧಾಂತ. ಓಕೆ, ನೆಕ್ಸ್ಟ್, ಒಟ್ಟು ಅವರು ಟೋಟಲ್ 5 ಮಾಡೆಲ್ಸ್ ನ ಕೊಡ್ತಾರೆ, ಮೀನ್ಸ್ 5 ಪದರಗಳು. ಯಾವ್ದ್ಯಾವ್ದು ಬರುತ್ತೆ ಅಂತಂದ್ರೆ ಮೈಕ್ರೋ ಸಿಸ್ಟಮ್ ಮೀನ್ಸ್ ಸೂಕ್ಷ್ಮ ವ್ಯವಸ್ಥೆ, ಮೀಸೋ ಸಿಸ್ಟಮ್ ಮಧ್ಯಮ ವ್ಯವಸ್ಥೆ, ಎಕ್ಸೋ ಸಿಸ್ಟಮ್ ಅಂತರ ಬಾಹ್ಯ ವ್ಯವಸ್ಥೆ, ಮ್ಯಾಕ್ರೋ ಸಿಸ್ಟಮ್
ಬೃಹತ್ ವ್ಯವಸ್ಥೆ.
ಕ್ರೋನೋ ಸಿಸ್ಟಮ್ ಬಾಹ್ಯ ವ್ಯವಸ್ಥೆ. ಯಾವ್ಯಾವ ಒಂದ್ ಲೇಯರ್ ಅಲ್ಲಿ ಮಗು ಹೇಗೆ ತನ್ನ ಒಂದು ಗ್ರೋತ್ ಅಂಡ್ ಡೆವಲಪ್ಮೆಂಟ್ ನ ಇನ್ವಾಲ್ವ್ ಮಾಡ್ಕೊಳ್ಳುತ್ತೆ, ಡೆವಲಪ್ ಮಾಡ್ಕೊಳ್ಳುತ್ತೆ ಅನ್ನೋದನ್ನೇ ಈ ಥಿಯರಿಲಿ ಹೇಳಿರ ಅಂತಂದು. ಸೋಷಿಯಲಿ ಸಾಮಾಜಿಕವಾಗಿ ಅಂತ. ಮೈಕ್ರೋ ಸಿಸ್ಟಮ್ ಫಸ್ಟ್ ಲೇಯರ್ ಬರ ಅಂತದ್ದು. ಮೈಕ್ರೋ ಸಿಸ್ಟಮ್ ಅಲ್ಲಿ ಯಾರ್ಯಾರು ಬರ್ತಾರೆ? ಫ್ರೆಂಡ್ಸ್, ಫ್ಯಾಮಿಲಿ, ಸ್ಕೂಲ್, ನೈಬರ್ಸ್, ಇವರೆಲ್ಲ ಯಾರ್ಯಾರು ಬರ ಅಂತದ್ದು ಮೈಕ್ರೋ ಸಿಸ್ಟಮ್ ಅಲ್ಲಿ. Next meso system. Meso system ಏನಂದ್ರೆ ಮೈಕ್ರೋ ಸಿಸ್ಟಮ್ ಜೊತೆ ರಿಲೇಶನ್ಶಿಪ್. ಈಗ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ಇಬ್ರು ಕೂಡ ಮೈಕ್ರೋ ಸಿಸ್ಟಮ್ ಅಲ್ಲಿ ಬರ್ತಾರೆ. ಬಟ್ ಮೀಸೋ ಸಿಸ್ಟಮ್ ಅಲ್ಲಿ ಅವ್ರಿಬ್ರು ಒಂದು ಕಾನ್ವರ್ಸೇಷನ್ ಏನಾಗುತ್ತೆ, for example parents teachers meeting ಹೋದಾಗ ಅಲ್ಲಿ ಟೀಚರ್ ಮತ್ತೆ ಪೇರೆಂಟ್ಸ್ ಮಧ್ಯೆ ಏನ್ ಕಾನ್ವರ್ಸೇಷನ್ ಆಗುತ್ತೆ, ಆ ಒಂದು ಕಾನ್ವರ್ಸೇಷನ್ ಪಾಸಿಟಿವ್ ಆಗಾದ್ರೂ ಇರ್ಬೋದು, ಇಲ್ಲ ನೆಗೆಟಿವ್ ಆಗಾದ್ರೂ ಇರ್ಬೋದು. ಅದು ಏನ್ ಆ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಆ ಒಂದು ಇಂಪ್ಯಾಕ್ಟ್ ನ ಏನಂತ ಹೇಳೋಂಥದ್ದು ಮೀಸೋ ಸಿಸ್ಟಮ್ ಅಂತ ಹೇಳೋಂಥದ್ದು. ಎಕ್ಸೋ ಸಿಸ್ಟಮ್ ಅಂತ ಅಂದ್ರೆ ಇದು ಇಂಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಆಗ ಅಂತದ್ದು. ಈಗ ಪೇರೆಂಟ್ಸ್ ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತಾರೆ, ಬೇರೆ ಒಂದು ಊರಿಗೆ ಟ್ರಾನ್ಸ್ಫರ್ ಆಗುತ್ತೆ ಅವ್ರಿಗೆ. ಆಗ ಮಗುಗೆ ಏನಾಗುತ್ತೆ, ಒಂದು ನ್ಯೂ ಎನ್ವೈರನ್ಮೆಂಟ್ ಸಿಚುಯೇಷನ್ ಆಗುತ್ತೆ. ಆ ಒಂದು ಸಿಚುಯೇಷನ್ ಅಲ್ಲಿ ಮಗು ಹೇಗೆ ತನ್ನ ಡೆವಲಪ್ ಮಾಡ್ಕೊಳ್ಳುತ್ತೆ, ಸೋಷಿಯಲಿ ಡೆವಲಪ್ಮೆಂಟ್ ಆಗುತ್ತೆ. ಸೊ ಅದನ್ನೇ ಎಕ್ಸೋ ಸಿಸ್ಟಮ್ ಅಲ್ಲಿ ಬರೋ ಅಂತದ್ದು. ಮ್ಯಾಕ್ರೋ ಸಿಸ್ಟಮ್ ಅಲ್ಲಿ ಮಗು ಏನು ಒಂದು ಕಲ್ಚರ್ ಆಗಿರ್ಬೋದು, ವ್ಯಾಲ್ಯೂಸ್ ಆಗಿರ್ಬೋದು, ಏನ್ ಒಂದು ಅಡಾಪ್ಟ್ ಮಾಡ್ಕೊಳ್ಳುತ್ತೆ, ಕಲ್ತ್ಕೊಳ್ಳುತ್ತೆ, ಸೊ ಏನ್ ಇಂಪ್ಯಾಕ್ಟ್ ಆಗುತ್ತೆ ಮಗು ಮೇಲೆ, ಅದು ಮ್ಯಾಕ್ರೋ ಸಿಸ್ಟಮ್ ಅಲ್ಲಿ ಬರೋ ಅಂತದ್ದು. ಕ್ರೋನೋ ಸಿಸ್ಟಮ್ ಅಂತಂದ್ರೆ ಕ್ರೋನೋ ಮೀನ್ಸ್ ಟೈಮ್. ಆ ಒಂದು ಸಿಸ್ಟಮ್ ಅಲ್ಲಿ ಏನಂತ ಅಂದ್ರೆ ಈಗ ಕೊರೋನಾ ಬಂತು, ಕೊರೋನಾ ಬಂದಾಗ ಆ ಒಂದು ಟೈಮ್ ಡ್ಯೂರೇಷನ್ ಅಲ್ಲಿ ಏನಾಯ್ತು, ಎವ್ರಿಥಿಂಗ್ is changed ಅಲ್ವಾ, ಎಲ್ಲದೂ ಕೂಡ ಚೇಂಜ್ ಆಯ್ತು, ಎಲ್ಲ ಸಿಸ್ಟಮ್ ಕೂಡ ಚೇಂಜಸ್ ಆಯ್ತು. ಸೊ ಅದು ಏನ್ ಟೆಂಪ್ರರಿ ಚೇಂಜಸ್ ಆಗುತ್ತೆ, ಅದನ್ನ ಕ್ರೋನೋ ಸಿಸ್ಟಮ್ ಅಂತ ಹೇಳ್ತಾರೆ. ಏನ್ ಹೋಲ್ ಚೇಂಜಸ್ ಆಗುತ್ತೆ ಒಂದ್ ವ್ಯಕ್ತಿಯಲ್ಲಿ, ಏನ್ ಸಡನ್ ಚೇಂಜಸ್ ಆಗುತ್ತೆ ವ್ಯಕ್ತಿಯಲ್ಲಿ, ಏನ್ ಟ್ರಾನ್ಸಿಷನ್ ಆಗುತ್ತೆ, ಸೊ ಅದನ್ನೇ ಏನಂತ ಹೇಳ ಕ್ರೋನೋ ಸಿಸ್ಟಮ್. ಈಗ ಡೀಟೇಲ್ ಆಗಿ 5 ಲೇಯರ್ಸ್ ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ. ಮೈಕ್ರೋ ಸಿಸ್ಟಮ್ ಮೀನ್ಸ್ ಸೂಕ್ಷ್ಮ ವ್ಯವಸ್ಥೆ. ಇದು ಫಸ್ಟ್ ಲೇಯರ್ ಅಲ್ಲಿ ಬರೋಂಥದ್ದು. ಇಲ್ಲಿ ನೋಡಿ ನಂಬರ್ 1 ಅಂತ ಹಾಕಿದೀನಲ್ವಾ, ಇದು ಚೈಲ್ಡ್. ಫಸ್ಟ್ ಲೇಯರ್ ಯಾರು ಬರ್ತಾರೆ? Micro system. Micro system ಅಲ್ಲಿ ಯಾರ್ಯಾರು ಬರ್ತಾರೆ ಅಂತಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ, ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರ್ಸ್, ಅಮ್ಮ, ಅಪ್ಪ, ಅಜ್ಜಿ, ತಾತ, ಅಕ್ಕ, ತಮ್ಮ, ಅಣ್ಣ, ಈ ತರ ಏನ್ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಫಸ್ಟ್ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ. ನೆಕ್ಸ್ಟ್ ಫ್ರೆಂಡ್ಸ್, ನೆಕ್ಸ್ಟ್ ಸ್ಕೂಲ್, ಶಾಲೆ, ನೆಕ್ಸ್ಟ್ ಟೀಚರ್ಸ್ ಆಗಿರ್ಬೋದು, ಸ್ಕೂಲಲ್ಲೇ ಸೇರ್ಕೊಳ್ಳೋ ಅಂತದ್ದು ಟೀಚರ್ಸ್ ಆಗಿರ್ಬೋದು, ಪಿಯರ್ ಗ್ರೂಪ್ಸ್, ಏನ್ ಸೇಮ್ ಏಜ್ ಫ್ರೆಂಡ್ಸ್ ಇರ್ತಾರಲ್ವಾ ಅವ್ರನ್ನ ಪಿಯರ್ ಗ್ರೂಪ್ಸ್ ಅಂತಾರೆ. ನೆಕ್ಸ್ಟ್ ಸಿಬ್ಲಿಂಗ್ಸ್ ಆಗಿರ್ಬೋದು, ಅಕ್ಕ ತಮ್ಮ ಆರ್ ಅಣ್ಣ ತಂಗಿ, ನೈಬರ್ಸ್ ನೆರೆ ಹೊರೆಯದವರು, ಇವ್ರು ಏನ್ ಸುತ್ತಮುತ್ತ ಮಗು ಸುತ್ತಮುತ್ತ ಇರ್ತಾರಲ್ವಾ ಅವ್ರ ಜೊತೆ ಹೇಗ್ ಇಂಟ್ರಾಕ್ಷನ್ ಮಾಡ್ತಾರೆ ಅದೆಲ್ಲವೂ ಕೂಡ ಮಗು ಮೇಲೆ ಇಂಪ್ಯಾಕ್ಟ್ ಆಗ ಅಂತದ್ದು. ಮಗು ಕೂಡ ಅದೇ ರೀತಿ ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ಅಂತದ್ದು, ತನ್ನ ಒಂದು ಸೋಷಿಯಲೈಸೇಷನ್ ಡೆವಲಪ್ಮೆಂಟ್ ಆಗ ಅಂತದ್ದು. ಓಕೆ, ಮೈಕ್ರೋ ಸಿಸ್ಟಮ್ ಅಂದ್ರೆ ಗೊತ್ತಾಯ್ತು. ಮೈಕ್ರೋ ಸಿಸ್ಟಮ್ ಅಲ್ಲಿ ಯಾರ್ಯಾರು ಬರ್ತಾರೆ? Family members, friends, school, teachers, peer group, siblings, neighbours. Second one meso system. First one ಅಲ್ಲಿ ಏನ್ ಬರುತ್ತೆ? ಮೈಕ್ರೋ ಸಿಸ್ಟಮ್ ಬರುತ್ತೆ. ಸೆಕೆಂಡ್ ಒನ್ ಏನ್ ಬರುತ್ತೆ? ಮೀಸೋ ಸಿಸ್ಟಮ್ ಮೀನ್ಸ್ ಮಧ್ಯಮ ವ್ಯವಸ್ಥೆ. ಮೀಸೋ ಸಿಸ್ಟಮ್ ಅಲ್ಲಿ ಏನಂದ್ರೆ ಇಂಟ್ರಾಕ್ಷನ್ ಬಿಟ್ವೀನ್ ಮೈಕ್ರೋ ಸಿಸ್ಟಮ್ಸ್. ಏನಂತಂದ್ರೆ ಮೈಕ್ರೋ ಸಿಸ್ಟಮ್ ಅಲ್ಲಿ ಯಾರ್ಯಾರು ಬರ್ತಾರೆ? ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಟೀಚರ್ಸ್, ಸ್ಕೂಲ್, ನೈಬರ್ಸ್, ಇವರ ಮಧ್ಯೆ ಏನ್ ಇಂಟ್ರಾಕ್ಷನ್ ನಡೆಯುತ್ತೆ ಅದನ್ನ ಏನಂತ ಹೇಳ್ತಾರೆ? ಮೀಸೋ ಸಿಸ್ಟಮ್ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಕರೀತಾರಲ್ವಾ, ಪೇರೆಂಟ್ಸ್ ಮೀಟಿಂಗ್ ಕರೆದಾಗ ಪೇರೆಂಟ್ಸ್ ಹೋಗ್ತಾರೆ ಸ್ಕೂಲಲ್ಲಿ, ಮತ್ತೆ ಟೀಚರ್ಸ್ ಇಬ್ರು ಮಧ್ಯೆ ಕಾನ್ವರ್ಸೇಷನ್ ಆಗುತ್ತೆ ಅಲ್ವಾ ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ, ನಿಮ್ ಮಗ ತುಂಬಾ ಚೆನ್ನಾಗ್ ಓದ್ತಾನೆ, ಇಲ್ಲ ನಿಮ್ ಮಗ ತುಂಬಾ ಡಲ್ ಆಗಿದ್ದಾನೆ, ಈ ರೀತಿ ಕಾನ್ವರ್ಸೇಷನ್ ನಡೀತಲ್ವಾ, ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾನೆ. ಅಲ್ಲಿ ಏನಾಗುತ್ತೆ, ಒಂದ್ ಪಾಸಿಟಿವ್ ಕಾನ್ವರ್ಸೇಷನ್ ಆದ್ರೆ ಮಗುವಿನಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ, ಅಲ್ಲಿ ಏನಾದ್ರು ನೆಗೆಟಿವ್ ಆದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಇದ್ರಿಂದನೂ ಕೂಡ ಏನಾಗುತ್ತೆ, ಮಕ್ಳ ಮೇಲೆ ಇಂಪ್ಯಾಕ್ಟ್ ಆಗ ಅಂತದ್ದು. ಸೊ ಇದನ್ನ ಏನಂತ ಹೇಳ್ತಾರೆ, ಮೀಸೋ ಸಿಸ್ಟಮ್ ಅಂತಾರೆ. ಸೆಕೆಂಡ್ ಲೇಯರ್ ಅಲ್ಲಿ ಬರ ಅಂತದ್ದು ಇದು, ಮೀನ್ಸ್ ಮಧ್ಯಮ ವ್ಯವಸ್ಥೆ. Next third one exo system means ಅಂತರ ಬಾಹ್ಯ ವ್ಯವಸ್ಥೆ. ಥರ್ಡ್ ಲೇಯರ್ ಅಲ್ಲಿ ಬರ ಅಂತದ್ದು ಎಕ್ಸೋ ಸಿಸ್ಟಮ್ ಮೀನ್ಸ್ ಅಂತರ ಬಾಹ್ಯ ವ್ಯವಸ್ಥೆ. ಇಲ್ಲೇನಂತಂದ್ರೆ ಮಕ್ಕಳು ಇಂಡೈರೆಕ್ಟ್ ಆಗಿ ರೋಲ್ ಪ್ಲೇ ಮಾಡ ಅಂತದ್ದು. Children don't play active role. ಮಕ್ಳು ಏನಂದ್ರೆ ಆಕ್ಟಿವ್ ಆಗಿ ರೋಲ್ ಪ್ಲೇ ಮಾಡಲ್ಲ, ಪ್ಯಾಸಿವ್ ಆಗಿ ಇಂಡೈರೆಕ್ಟ್ ಆಗಿ. ಆಫೀಸ್ ಪ್ಲೇಸಿಗೆ ಕರ್ಕೊಂಡು ಹೋದಾಗ ಮಕ್ಳನ್ನ ಅಲ್ಲಿ ಯಾರೋ ತುಂಬಾ ಚೆನ್ನಾಗಿ ಡ್ರೆಸ್ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಲಿಪ್ಸ್ಟಿಕ್ ಹಾಕಿದ್ದಾರೆ ಅಂತ ಮಕ್ಳ ಮೇಲೂ ಅದು ಇಂಪ್ಯಾಕ್ಟ್ ಆಗಿ ನೆಕ್ಸ್ಟ್ ಅವರು ಏನ್ ಮಾಡ್ತಾರೆ, ಅದೇ ರೀತಿ ಲಿಪ್ಸ್ಟಿಕ್ ಹಾಕೋಕ್ ಟ್ರೈ ಮಾಡ್ತಾರೆ, ಇಲ್ಲ ಅದೇ ರೀತಿ ಹೇರ್ ಸ್ಟೈಲ್ ಮಾಡೋದಕ್ ಟ್ರೈ ಮಾಡ್ತಾರೆ. ಸೊ ಇದೆಲ್ಲ ಏನು ಸೋಷಿಯಲೈಸೇಷನ್. ಇದೇ ರೀತಿ ಮಕ್ಕಳಲ್ಲಿ ಡೆವಲಪ್ಮೆಂಟ್ ಆಗ ಅಂತದ್ದು, ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಆಗ ಅಂತದ್ದು. ಮೀನ್ಸ್ ಇಲ್ಲಿ ನೋಡ್ಬೋದು ಇಂಡೈರೆಕ್ಟ್ ಇನ್ಫ್ಲೂಯೆನ್ಸ್ಡ್, ಇಂಡೈರೆಕ್ಟ್ ಆಗಿ ಇನ್ಫ್ಲೂಯೆನ್ಸ್ ಆಗ ಅಂತದ್ದು. ಫಾರ್ ಎಕ್ಸಾಂಪಲ್ ಟಿವಿಲ್ ಆಗಿರ್ಬೋದು, ಸೀರಿಯಲ್ಸ್ ನೋಡ್ತಾರೆ, ಸೀರಿಯಲ್ ಅಲ್ಲಿ ಆಗಿರ್ಬೋದು, ಫಿಲಮ್ ಅಲ್ಲಿ ಆಗಿರ್ಬೋದು, ಈ ರೀತಿ ಇಂಡೈರೆಕ್ಟ್ ಆಗಿ ಮಕ್ಳಿಗೆ ಏನಾಗ್ತಿರುತ್ತೆ, ಇನ್ಫ್ಲೂಯೆನ್ಸ್ ಆಗಂತದ್ದು. ಫಾರ್ ಎಕ್ಸಾಂಪಲ್ ರಿಲೇಟಿವ್ಸ್, ಸಂಬಂಧಿಕರಿಂದ ಆಗಿರ್ಬೋದು, media means TV, radio, parents, work place. Fourth one macro system means
ಬೃಹತ್ ವ್ಯವಸ್ಥೆ.
ಫೋರ್ತ್ ಲೇಯರ್ ಅಲ್ಲಿ ಬರ ಅಂತದ್ದು. ಫಸ್ಟ್ ಒನ್ ಯಾವ್ದು ಬರುತ್ತೆ, micro system, meso system, exo system, macro system. Macro system ಅಲ್ಲಿ ಏನ್ ವ್ಯಾಲ್ಯೂಸ್ ಇರುತ್ತೆ, ರೂಲ್ಸ್ ಇರುತ್ತೆ, ಲಾಸ್ ಇರುತ್ತೆ, ಕಲ್ಚರಲ್ ಕಾಂಟೆಕ್ಸ್ಟ್. ಈಗ ನಾವು ಸೌತ್ ಇಂಡಿಯನ್ಸ್, ನಾವು ನಮ್ಮ ಒಂದು ಸಂಪ್ರದಾಯನೇ ಬೇರೆ ರೀತಿ ಇರುತ್ತೆ, ನಾರ್ತ್ ಇಂಡಿಯನ್ಸ್ ಅವರ ಒಂದು ಸಂಪ್ರದಾಯನೇ ಬೇರೆ ಇರುತ್ತೆ. ಸೊ ಕಲ್ಚರ್ ಡಿಫ್ರೆಂಟ್ ಆಗಿರುತ್ತೆ. ನಾವು ಯಾವ ಒಂದು ಎನ್ವೈರನ್ಮೆಂಟ್ ಅಲ್ಲಿ ಬೆಳೆದಿರ್ತೀವಿ, ನಾವು ಆ ರೀತಿ ಒಂದು ಕಲ್ಚರ್ ನ ಡೆವಲಪ್ ಮಾಡ್ಕೊಂಡಿರ್ತೀವಿ. ಸೊ ನಮ್ ದೇಶದಲ್ಲೇ ಬೇರೆ ತರ ಕಲ್ಚರ್ ಇರುತ್ತೆ, ಬೇರೆ ದೇಶದಲ್ಲೇ ಬೇರೆ ತರ ಇರುತ್ತೆ. ಸೊ ಈ ರೀತಿ cultural context. Next one's country society. ನಮ್ ದೇಶ ಏನು ಡೆಮೋಕ್ರೆಟಿಕ್ ನೇಷನ್, ನಮ್ಗೆ ಎಲ್ಲದಕ್ಕೂ ಕೂಡ ಫ್ರೀಡಮ್ ಇದೆ. ಈಗ ನಾವು ಬೇರೆ ಕಂಟ್ರಿ ಕಂಪೇರ್ ಮಾಡ್ಕೊಂಡ್ರೆ ನಾರ್ತ್ ಕೊರಿಯಾ, ರಷ್ಯಾ ಇಲ್ಲೆಲ್ಲ ಹೇಗಿರುತ್ತೆ, ಡಿಕ್ಟೇಟರ್ಶಿಪ್ ಗವರ್ನಮೆಂಟ್ ಇರೋ ಅಂತದ್ದು. ಅಲ್ಲಿ ಅವ್ರು ಏನ್ ಡಿಕ್ಟೇಟರ್ ಇರ್ತಾರೆ, ಅವ್ರು ಏನ್ ರೂಲ್ಸ್ ಹೇಳ್ತಾರೆ ಅಷ್ಟನ್ ಮಾತ್ರ ಅವ್ರು ಫಾಲೋ ಮಾಡ್ತಾರೆ. ಸೊ ನಮ್ಗೆ ಆ ರೀತಿ ಇಲ್ಲ, ನಮ್ದೇ ಆದ ಒಂದು ಫ್ರೀಡಮ್ ಇದೆ, ನಮ್ದೇ ಆದ ಒಂದು ಲಾಸ್ ಇದೆ, ಎಲ್ಲದಕ್ಕೂ ಕೂಡ ನಮ್ಗೇನು ರೈಟ್ಸ್ ಇದೆ. ಸೊ ಇದೆಲ್ಲ ಯಾವ್ದ್ರಲ್ಲಿ ಬರೋ ಅಂತದ್ದು, ಮ್ಯಾಕ್ರೋ ಸಿಸ್ಟಮ್ ಅಲ್ಲಿ. ಎಕನಾಮಿಕ್ ಸ್ಟೇಟಸ್ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಲಾಸ್, ಕಾನೂನ್ ಆಗಿರ್ಬೋದು. ಸೊ ಇದೆಲ್ಲ ಯಾವ್ದ್ರಲ್ಲಿ ಡೆವಲಪ್ಮೆಂಟ್ ಆಗ ಅಂತದ್ದು, ಸೋಷಿಯಲೈಸೇಷನ್ ಆಗ ಅಂತದ್ದು ಮ್ಯಾಕ್ರೋ ಸಿಸ್ಟಮ್ ಅಲ್ಲಿ.
Then last one, chrono system means ಬಾಹ್ಯ ವ್ಯವಸ್ಥೆ, ಲಾಸ್ಟ್ ಲೇಯರ್ ಅಲ್ಲಿ ಬರ ಅಂತದ್ದು. ಈ ಸಿಸ್ಟಮ್ ಅಲ್ಲಿ ಹೇಗೆ ಅಂದ್ರೆ, ಈಗ ನಾವು ನಾಲ್ಕು ಲೇಯರ್ ಅಲ್ಲಿ ಏನ್ ಕಲ್ತಿರ್ತೀವಿ, ಏನ್ ಡೆವಲಪ್ಮೆಂಟ್ ಆಗಿರುತ್ತೆ, ಒಂದ್ ಸಿಚುಯೇಷನ್ ಅಲ್ಲಿ ಚೇಂಜಸ್ ಮಾಡ್ಕೊಳ್ಳೋ ಅಂತದ್ದು. Okay, chrono means time. It is socio historic means ಸಾಮಾಜಿಕವಾಗಿ, ಹಿಸ್ಟಾರಿಕ್ ಅಂದ್ರೆ ಒಂದು ಡ್ಯೂರೇಷನ್ ಅಲ್ಲಿ. ಈಗ ಕೊರೋನಾ ಬಂತಲ್ವಾ, ಕೊರೋನಾ ಬಂದಾಗ ಆ ಒಂದು ಸಮಯದಲ್ಲಿ ಏನಾಯ್ತು, ಎಲ್ಲದೂ ಕೂಡ ಚೇಂಜಸ್ ಆಯ್ತು, ಟೆಂಪ್ರರಿ ಚೇಂಜಸ್ ಆಯ್ತಲ್ವಾ. ಲಾಕ್ ಡೌನ್ ಆಯ್ತು, ಕ್ವಾರಂಟೈನ್ ಮಾಡಿದ್ರು, ಮಾಸ್ಕ್ ಕಂಪಲ್ಸರಿ ವೇರ್ ಮಾಡ್ಲೇಬೇಕಿತ್ತು. ಸೊ ಆ ರೀತಿ ಏನ್ ಹಿಸ್ಟಾರಿಕ್ ಚೇಂಜಸ್ ಆಗ ಅಂತದ್ದು ಒಂದು ಟೈಮ್ ಅಲ್ಲಿ. ಈಗ ವಾರ್ ಆಗಿರ್ಬೋದು, Second World War, First World War, ಒಂದು ಟೈಮ್ ಅಲ್ಲಿ, ಒಂದು ಡ್ಯೂರೇಷನ್ ಅಲ್ಲಿ. Okay, period of one's life time, ಎಲ್ಲ ಮನುಷ್ಯನಲ್ಲೂ ಒಂದು ಪರ್ಮನೆಂಟ್ ಚೇಂಜಸ್ ಆಗುತ್ತೆ, ಬಿಹೇವಿಯರ್ ಚೇಂಜಸ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅವ್ರಿಗೆ ಕಾಲ್ ಮುರಿದೋಗಿರುತ್ತೆ, ನಡೆಯೋದಕ್ಕೆ ಆಗಲ್ಲ. ಆ ಒಂದು ಇನ್ಸಿಡೆಂಟ್ ಇಂದ ಅವ್ರ ಒಂದ್ ಲೈಫ್ ಅಲ್ಲಿ ಅವ್ರು ಚೇಂಜಸ್ ಮಾಡ್ಕೋತಾರಲ್ವಾ, ಪರ್ಸನಲ್ ಚೇಂಜಸ್ ಆಗುತ್ತೆ. ಆ ಒಂದ್ ಚೇಂಜಸ್ ನ ಏನಂತ ಹೇಳ್ತಾರೆ? Chrono system, personal development. Okay, ಈ ಒಂದ್ ಕ್ಲಾಸ್ ಅಲ್ಲಿ ನಾವು ಎಕಾಲಜಿಕಲ್ ಸಿಸ್ಟಮ್ ಬಗ್ಗೆ ಕಲ್ತ್ವಿ. ಈ ಥಿಯರಿನ ಪ್ರಪೋಸ್ ಮಾಡಿದ್ ಯಾರು? ಬ್ರಾನ್ ಫೆನ್ ಬ್ರೆನ್ನರ್. ಟೋಟಲ್ 5 ಮಾಡೆಲ್ಸ್ ನ ಕೊಡ್ತಾರೆ, ಮೀನ್ಸ್ 5 ಪದರಗಳನ್ನ ಕೊಡ್ತಾರೆ. ಮೈಕ್ರೋ ಸಿಸ್ಟಮ್ ಮೀನ್ಸ್ ಸೂಕ್ಷ್ಮ ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಯಾರ್ಯಾರು ಬರ್ತಾರೆ? ಫ್ಯಾಮಿಲಿ, ಸ್ಕೂಲ್, ಟೀಚರ್, ಪಿಯರ್ಸ್ ಎಲ್ಲರೂ ಕೂಡ ಬರೋಂಥದ್ದು. ಮೀಸೋ ಸಿಸ್ಟಮ್ ಅಲ್ಲಿ ಟೀಚರ್ ಮತ್ತೆ ಪೇರೆಂಟ್ಸ್ ಮಧ್ಯೆ ಏನ್ ಪೇರೆಂಟ್ಸ್ ಮೀಟಿಂಗ್ ಆಗುತ್ತೆ, ಆಗ ಮಗು ಮೇಲೆ ಇಂಪ್ಯಾಕ್ಟ್ ಆಗುತ್ತಲ್ವಾ, ಸೊ ಅದನ್ನೇ ಏನಂತ ಹೇಳ್ತಾರೆ? ಮೀಸೋ ಸಿಸ್ಟಮ್ ಅಂತ ಹೇಳ್ತಾರೆ. ಎಕ್ಸೋ ಸಿಸ್ಟಮ್, ಎಕ್ಸೋ ಸಿಸ್ಟಮ್ ಅಂತ ಅಂದ್ರೆ ಇಂಡೈರೆಕ್ಟ್ ಆಗಿ ಇನ್ಫ್ಲೂಯೆನ್ಸ್ ಆಗಂತದ್ದು. ಈಗ ಫಿಲಮ್ ನೋಡಿ ಆತರ ಎಲ್ಲ ನಾವು ಹೀರೋ ತರ ಆಗ್ಬೇಕು, ನಾವು ಮೇಕಪ್ ಮಾಡ್ಕೋಬೇಕು, ಆ ರೀತಿ ಎಲ್ಲ ಇನ್ಫ್ಲೂಯೆನ್ಸ್ ಆಗುತ್ತಲ್ವಾ, ಸೊ ಅದ್ ಬರ ಅಂತದ್ದು ಎಕ್ಸೋ ಸಿಸ್ಟಮ್ ಅಲ್ಲಿ. Next macro system. Macro system ಅಲ್ಲಿ ಸೋಷಿಯಲ್ ವ್ಯಾಲ್ಯೂಸ್, ಕಲ್ಚರ್, ಲಾಸ್ ಇದೆಲ್ಲದೂ ಕೂಡ ಡೆವಲಪ್ಮೆಂಟ್ ಆಗ ಅಂತದ್ದು, ಸೋಷಿಯಲೈಸ್, ಇಂಟರ್ನಲೈಸ್ ಮಾಡ್ಕೊಳ್ಳೋ ತರ ಇಂಪ್ರೂವ್ಮೆಂಟ್ ಆಗ ಅಂತದ್ದು. Next chrono system. Chrono system ಅಂತಂದ್ರೆ ಒಂದು ಪೀರಿಯಡ್ ಆಫ್ ಟೈಮ್ ಅಲ್ಲಿ ಅವರ ಒಂದು ಪರ್ಸನಲ್ ಬಿಹೇವಿಯರ್ನೇ ಚೇಂಜಸ್ ಮಾಡ್ಕೊಳ್ಳೋ ಅಂತದ್ದು, ಪರ್ಸನಲ್ ಡೆವಲಪ್ಮೆಂಟ್ ಆಗ ಅಂತದ್ದು.
ನೆಕ್ಸ್ಟ್ ಕ್ವಶನ್ ಸಾಲ್ವ್ ಮಾಡ್ತಾ ಹೋಗೋಣ ಈ theory related. First question, according to Bronfenbrenner's biological model, the parents, siblings of the childrens are example of. Bronfenbrenner ಅವರ ಜೈವಿಕ ಪರಿಸರ ಮಾದರಿಯ ಪ್ರಕಾರ ಮಗುವಿನ ಪೋಷಕರು, ಒಡ ಹುಟ್ಟಿದವರು ಇದಕ್ಕೆ ಉದಾಹರಣೆ. ಯಾವ ಒಂದು ಸಿಸ್ಟಮ್ಗೆ ಉದಾಹರಣೆ ಅಂತ ಕೇಳ್ತೀರಾ ಅಂತದ್ದು ಸಿಬ್ಲಿಂಗ್ಸ್ ಮತ್ತೆ ಪೇರೆಂಟ್ಸ್ಗಳನ್ನ. Options micro system, exo system, macro system, chrono system. ಇದಕ್ಕೆ right answer option number 1, micro system, ಸೂಕ್ಷ್ಮ ವ್ಯವಸ್ಥೆ. ನಾನು ಆಲ್ರೆಡಿ ಹೇಳಿದೆ, ಪೇರೆಂಟ್ಸ್ ಆಗಿರ್ಬೋದು, ಸ್ಕೂಲ್ಸ್ ಆಗಿರ್ಬೋದು, ಟೀಚರ್ಸು, ಸಿಬ್ಲಿಂಗ್ಸ್ ಮೀನ್ಸ್ ಒಡ ಹುಟ್ಟಿದವರು ಎಲ್ಲರೂ ಕೂಡ ಯಾವ ಒಂದು ಸಿಸ್ಟಮ್ ಅಲ್ಲಿ ಬರ್ತಾರೆ? ಮೈಕ್ರೋ ಸಿಸ್ಟಮ್ ಮೀನ್ಸ್ ಸೂಕ್ಷ್ಮ ವ್ಯವಸ್ಥೆ.
Next question, according to ecological system theory of Bronfenbrenner, which of the following doesn't, ಇಲ್ಲಿ ನೋಡ್ಬೋದು, ಇಲ್ಲಿ ನೆಗೆಟಿವ್ ಆಗಿ ಕೇಳ್ತೀರಾ ಅಂತ question, doesn't belong to macro system of children. ಬ್ರೋನ್ ಫೆನ್ ಬ್ರೇನರ್ನ ಪರಿಸರ ವ್ಯವಸ್ಥೆಗಳ ಸಿದ್ಧಾಂತದ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಮಗುವಿನ
ಬೃಹತ್ ವ್ಯವಸ್ಥೆಗೆ
ಸೇರಿಲ್ಲ ಅಂತ ಕೇಳ್ತೀರಾ ಅಂತದ್ದು. Options are school, values, laws, customs. ನಮಗೆ ಗೊತ್ತು ಸ್ಕೂಲ್ ಯಾವ ಒಂದು ಸಿಸ್ಟಮ್ಗೆ ಸೇರಿರೋ ಅಂಥದ್ದು? ಮೈಕ್ರೋ ಸಿಸ್ಟಮ್ ಮೀನ್ಸ್ ಸೂಕ್ಷ್ಮ ವ್ಯವಸ್ಥೆ. ಆಪ್ಷನ್ ನಂಬರ್ 1 ಏನಿದೆ ಕರೆಕ್ಟ್ ಆಗಿದೆ. ಇನ್ನು ವ್ಯಾಲ್ಯೂಸ್ ಆಗಿರ್ಬೋದು, ಲಾಸ್, ಕಸ್ಟಮ್ಸ್ ಮೀನ್ಸ್ ಮೌಲ್ಯಗಳು, ಕಾನೂನುಗಳು, ಕಲ್ಚರು, ಕಸ್ಟಮ್ಸ್ ಇದೆಲ್ಲ ಯಾವ್ದ್ರಲ್ಲಿ ಬರ ಅಂತದ್ದು? ಮ್ಯಾಕ್ರೋ ಸಿಸ್ಟಮ್ಸ್ ಮೀನ್ಸ್
ಬೃಹತ್ ವ್ಯವಸ್ಥೆಗೆ.
ಸ್ಕೂಲ್ ಏನಿದು ಮೈಕ್ರೋ ಸಿಸ್ಟಮ್ಗೆ ಸೇರಿರೋ ಅಂತದ್ದು, ಸೂಕ್ಷ್ಮ ವ್ಯವಸ್ಥೆ. ಈ ಕ್ವಶನ್ಗೆ ರೈಟ್ ಆನ್ಸರ್ ಸ್ಕೂಲ್ ಮೀನ್ಸ್ ಶಾಲೆ.
ನಿಮ್ಗೆ ಈ ಕ್ಲಾಸ್ ಅರ್ಥ ಆಗಿದೆ ಅನ್ಕೊಂಡಿದೀನಿ. ನಮ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ Part 1, Part 2 ಈ ಚಾಪ್ಟರ್ ಕ್ಲಾಸಸ್ ನೋಡಿಲ್ಲ ಅಂದ್ರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.